ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ವೈರಾಗ್ಯವೇ ಸುಖ ಸಾಧನವೆಂಬುದನ್ನು ತಿಳಿಸುವುದಕ್ಕಾಗಿ ಮಂಕಿ ಗೀತೆಯನ್ನು ಬೋಧ್ಯ ಗೀತೆಯನ್ನು ಹೇಳಿದುದು ಎಂಬ 176ನೇ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು, ತಾತ, ಮನುಷ್ಯನು ಹಣದಾಸೆಯಿಂದ ಪೀಡಿತನಾಗಿ ಅನೇಕ ಕಾರ್ಯಗಳನ್ನು ಮಾಡಿಯೂ ಬೇಕಾದ ಧನವನ್ನು ಪಡೆಯದೆ ಹೋದಾಗ ಅವನು ಯಾವ ರೀತಿಯಲ್ಲಿ ನಡೆದರೆ ಸುಖಿಯಾಗುವನು ಎನ್ನಲು ಭೀಷ್ಮನು ಹೀಗೆಂದು ಹೇಳುವನು. ಓ ಧರ್ಮರಾಜ, ಎಲ್ಲದರಲ್ಲಿಯೂ ಎಂದರೆ ಮಾನಾವಮಾನಗಳು, ಕಷ್ಟ ಸುಖಗಳು ಮುಂತಾದ ದ್ವಂದ್ವಗಳಲ್ಲಿ ಸಮವಾಗಿರುವುದು, ವಿಷಯ ಸುಖಕ್ಕಾಗಿ ಕಷ್ಟಪಡದಿರುವುದು, ಸತ್ಯವನ್ನೇ ನುಡಿಯುವುದು, ಎಲ್ಲದರಲ್ಲಿಯೂ ವಿರಕ್ತಿ, ಕಾರ್ಯಗಳಲ್ಲಿ ಅತ್ಯಾಸಕ್ತಿಯನ್ನು ಇಡದಿರುವುದು, ಈ ಗುಣಗಳನ್ನು ಯಾವನು ಹಿಡಿಯುವನೋ ಅವನು ಸುಖವನ್ನು ಹೊಂದುವನು. ಹಿರಿಯರು ಉತ್ತಮ ಶಾಂತಿಯು ಎಂಬುದಕ್ಕೆ ಪರ್ಯಾಯವಾಗಿ ಇವು ಐದನ್ನೇ ಹೇಳಿರುವರು. ಇವೇ ಸ್ವರ್ಗವು, ಇವೇ ಧರ್ಮವು, ಇವೇ ಅತ್ಯುತ್ತಮವಾದ ಸುಖವು. ಇದೇ ವಿಷಯದಲ್ಲಿ ಮಂಕಿ ಎಂಬ ಬ್ರಾಹ್ಮಣನು ಒಮ್ಮೆ ಆಶಾಭಂಗ ಹೊಂದಿ ನಿರ್ವೇದದಿಂದ ಹಾಡಿದ ಕೆಲವು ಗಾಥೆಗಳುಂಟು. ಪುರಾತನವಾದ ಆ ಇತಿಹಾಸವನ್ನು ನಮ್ಮ ಹಿರಿಯರು ಉದಾಹರಿಸುವರು. ಅದನ್ನೇ ನಿನಗೆ ತಿಳಿಸುವೆನು. ಹಿಂದೆ ಮಂಕಿ ಎಂಬ ಬ್ರಾಹ್ಮಣನು ಧನ ಸಂಪಾದನೆಗಾಗಿ ಅಲ್ಲಲ್ಲಿ ಅನೇಕ ಪ್ರಯತ್ನಗಳನ್ನು ಮಾಡಿಯೂ ತನ್ನ ಉದ್ದೇಶವು ಫಲಿಸದೆ ಆಶಾಭಂಗ ಹೊಂದುತ್ತಿದ್ದನು. ಒಮ್ಮೆ ಅವನು ತನ್ನಲ್ಲಿದ್ದ ಸ್ವಲ್ಪ ಹಣವನ್ನಿಟ್ಟು ಎರಡು ಹೋರಿಗಳನ್ನು ಕೊಂಡುಕೊಂಡನು. ಆ ಹೊಸ ಹೋರಿಗಳಿಗೆ ಅಭ್ಯಾಸ ಮಾಡಿಸುವುದಕ್ಕಾಗಿ ಅವೆರಡನ್ನು ನೊಗಕ್ಕೆ ಕಟ್ಟಿ ಹೊರಕ್ಕೆ ಅಟ್ಟಿಕೊಂಡು ಹೋಗುತ್ತಿದ್ದನು. ಅವೆರಡೂ ಹೋಗುತ್ತಿರುವಾಗ ನಡುದಾರಿಯಲ್ಲಿ ಒಂದು ಒಂಟೆಯು ಮಲಗಿರಲು ಅದನ್ನು ಕಂಡು ಬೆದರಿ ಎರಡು ಹೋರಿಗಳು ಚದರಿ ಒಂಟೆಯ ಎರಡು ಪಾರ್ಶ್ವಗಳಿಂದ ಓಡುವುದಕ್ಕಾರಂಭಿಸಿದವು. ಹೀಗೆ ಹೋರಿಗಳು ಭಯದಿಂದ ಓಡುವಾಗ ಅವುಗಳ ಮೇಲೆ ಏರಿಸಿದ್ದ ನೊಗವು ಒಂಟೆಯ ಕತ್ತಿಗೆ ತಾಗಲು ಅದು ಬೆದರಿ ಮೇಲೆದ್ದು ಓಡಲಾರಂಭಿಸಿತು. ಆ ಹೋರಿಗಳೆರಡು ತನ್ನ ಬೆನ್ನ ಮೇಲೆ ನೇತಾಡುತ್ತಿರುವ ಹಾಗೆಯೇ ಆ ದೊಡ್ಡ ಪ್ರಾಣಿಯು ಭಯದಿಂದಲೂ ರೋಷದಿಂದಲೂ ಅತಿ ವೇಗದಿಂದ ಓಡಲಾರಂಭಿಸಲು ಅವುಗಳ ಹಿಂದೆ ಓಡುತ್ತಿದ್ದ ಆ ಮಂಕಿಗೆ ಅವುಗಳನ್ನು ನಿಲ್ಲಿಸಲು ಸಾಧ್ಯವಾಗದೆ ಅವನು ಆ ಹೋರಿಗಳೆರಡನ್ನು ಕಳೆದುಕೊಂಡನು. ಅದೇ ತನಗೆ ವೈರಾಗ್ಯ ಕಾರಣವಾಗಲು ಆಗ ಅವನು ತನ್ನಲ್ಲಿ ತಾನು, ಆಹಾ, ದೈವವು ವಿಧಿಸದೇ ಇರುವ ಧನವನ್ನು ಪಡೆಯಲು ಯಾರಿಗೂ ಎಂದಿಗೂ ಸಾಧ್ಯವಲ್ಲ. ಎಷ್ಟೇ ಶ್ರಮಪಟ್ಟರೂ ಎಷ್ಟೇ ಆಸೆಪಟ್ಟರೂ ಅದು ಸಿಕ್ಕಲಾರದು. ಲಭ್ಯವಲ್ಲದುದು ಶ್ರದ್ಧೆಯಿಂದ ಕೆಲಸ ಮಾಡುವ ಸಮರ್ಥನಿಗೂ ಲಭಿಸಲಾರದು. ಇದಕ್ಕೆ ಮೊದಲು ನಾನು ಎಷ್ಟೋ ಉಪಾಯಗಳನ್ನು ನಡೆಸಿದೆನು, ಎಷ್ಟೋ ಶ್ರಮಪಟ್ಟೆನು, ಯಾವುದು ಫಲಿಸಲಿಲ್ಲ. ಕೊನೆಗೆ ಇದೊಂದು ಪ್ರಯತ್ನವನ್ನು ಮಾಡಿದರೆ ದೈವವು ಇದಕ್ಕೂ ಈ ಗತಿಯನ್ನು ತಂದಿಟ್ಟಿತಲ್ಲ. ಅಯ್ಯೋ, ಆ ಒಂಟೆಯು ಅಡ್ಡಾದಿಡ್ಡನಾಗಿ ಹಾರಿ ಹಾರಿ ಓಡುತ್ತಿರುವಾಗ ನನ್ನ ಹೋರಿಗಳೆರಡು ಪಟ್ಟ ಕಷ್ಟವನ್ನು ನಾನು ಹೇಗೆ ನೋಡಿ ಸಹಿಸಲಿ? ಆಹಾ, ನನ್ನ ಆ ಹೋರಿಗಳೆರಡು ಹೀಗೆ ಹಾರುತ್ತಾ ಬೀಳುತ್ತಾ ಸೆಳೆಯಲ್ಪಡುತ್ತಿರುವವಲ್ಲ. ಅಯ್ಯೋ, ಇದು ಎಂತಹ ಕಾಕತಾಳೀಯವಾಯಿತು! ನನ್ನ ಮುದ್ದು ಹೋರಿಗಳೆರಡು ಅದು ಆ ಒಂಟೆಯ ಕತ್ತಿಗೆ ಕಟ್ಟಿದ ಎರಡು ಮಣಿಗಳಂತೆ ಜೋಲಾಡುತ್ತಿವೆ. ಮುಖ್ಯವಾಗಿ ದೈವವು ಪ್ರಬಲವು. ಎಷ್ಟೇ ಹಠದಿಂದಲಾದರೂ ಪುರುಷ ಪ್ರಯತ್ನವು ಲಭಿಸದು. ಕೆಲವು ವೇಳೆ ಪೌರುಷವು ಫಲಸಾಧನವೆಂದು ತೋರಬಹುದಾದರೂ ಅದು ದೈವಕ್ಕೆ ಅಧೀನವಾಗಿಯೇ ಇರುವುದು. ಆದುದರಿಂದ ಸುಖವನ್ನು ಪಡೆಯಬೇಕೆಂಬ ಮನುಷ್ಯನು ಲೋಕದಲ್ಲಿ ವೈರಾಗ್ಯವನ್ನೇ ಹಿಡಿಯಬೇಕು. ಧನ ಸಂಗ್ರಹದಲ್ಲಿ ಆಸೆಯನ್ನು ತೊರೆದು ವಿರಕ್ತಿಯನ್ನು ಹಿಡಿದವನೇ ಸುಖದಿಂದ ನಿದ್ರಿಸಬಲ್ಲನು. ಆಹಾ, ಶುಕಮುನಿಯು ಸರ್ವಸ್ವವನ್ನು ತೊರೆದು ತಂದೆಯ ಮನೆಯಿಂದ ಮಹಾರಣ್ಯಕ್ಕೆ ಪ್ರಯಾಣ ಹೊರಟಾಗ ತನ್ನೊಳಗೆ ತಾನು ಕಾಮ ಸುಖಗಳನ್ನು ಅನುಭವಿಸುವವನು, ಕಾಮಗಳೆಲ್ಲವನ್ನೂ ತೊರೆದವನು, ಇವರಿಬ್ಬರಲ್ಲಿ ತನ್ನ ಕೋರಿಕೆಗಳನ್ನೆಲ್ಲ ಪಡೆದವನಿಗಿಂತಲೂ ಎಲ್ಲ ಕಾಮಗಳನ್ನು ತೊರೆದವನೇ ಮೇಲಾದವನು ಎಂದು ಹೇಳಿದುದು ಬಹಳ ಸಮಂಜಸವು. ಆಹಾ, ಲೋಕದಲ್ಲಿ ಯಾವನು ತನ್ನ ಕೋರಿಕೆಯ ಪರಮಾವಧಿಯನ್ನು ಇದುವರೆಗೆ ಮುಟ್ಟಿದವನಿಲ್ಲ. ಮನುಷ್ಯನಿಗೆ ದೇಹದಲ್ಲಿಯೂ ಬದುಕಿನಲ್ಲಿಯೂ ಆಶೆಯ ಮೇಲೆ ಆಶೆಯು ಮೇಲೆ ಮೇಲೆ ಹೆಚ್ಚುತ್ತಲೇ ಹೋಗುವುದು. ಓ ಕಾಮಾತುರವಾದ ಮನಸ್ಸೇ, ಇನ್ನು ಮೇಲೆ ನಿನ್ನ ಪ್ರಯತ್ನದ ಆಸೆಯನ್ನು ಬಿಟ್ಟು ಹಿಂತಿರುಗು, ವಿರಕ್ತಿಯನ್ನು ಹಿಡಿ, ಶಾಂತಿಯಿಂದಿರು. ನೀನು ಹಲವು ಸಾರಿ ಈ ತೃಷ್ಣೆಯಿಂದ ಮೋಸ ಹೋಗಿ ಆಶಾಭಂಗವನ್ನು ಹೊಂದಿದ್ದರೂ ಇನ್ನೂ ವಿರಕ್ತಿ ಹುಟ್ಟಲಿಲ್ಲವೇ? ಹಣದಾಸೆಯುಳ್ಳ ಓ ಮನಸ್ಸೇ, ನನ್ನನ್ನು ನೀನು ಕೆಡಿಸಬಾರದಾಗಿದ್ದರೆ, ನೀನು ನನ್ನೊಡನೆ ಸುಖಪಡಬೇಕಾದರೆ ನನ್ನನ್ನು ವ್ಯರ್ಥವಾಗಿ ಇಂತಹ ಲೋಭಕ್ಕೆ ಎಳೆಯದಿರು. ನೀನು ಸೇರಿಸಿಟ್ಟ ಹಣವನ್ನು ಇದುವರೆಗೆ ನೀನು ಎಷ್ಟೋ ಸಾರಿ ಕಳೆದುಕೊಂಡಿರುವೆ. ಇನ್ನು ನಿನಗೆ ಆ ಧನದ ಆಶೆಯು ಬಿಡಲಿಲ್ಲವೇಕೆ? ಈ ಆಶೆಯು ನಿನಗೆ ಯಾವಾಗ ಬಿಟ್ಟು ಹೋಗುವುದು? ಛೀ, ಏನಿದು ನಿನ್ನ ಬುದ್ಧಿಹೀನತೆ? ಎಲೈ ಮನಸ್ಸೇ, ನಾನು ನಿನ್ನ ಕೈಯಾಟದ ಬೊಂಬೆಯಂತಾದೆನಲ್ಲ. ನೀನು ನನ್ನನ್ನು ಪ್ರತಿನಿತ್ಯವೂ ದಯೆಯಿಲ್ಲದೆ ಅನೇಕ ಕಷ್ಟಗಳಿಗೆ ಗುರಿ ಮಾಡುತ್ತಿರುವೆ. ಪರಾಧೀನನಾಗಿ ಸೇವೆ ಮಾಡತಕ್ಕ ಪುರುಷನ ಅವಸ್ಥೆಯೇ ಇದು. ಕಾಮವನ್ನು ಬಿಟ್ಟವನು ಹೀಗೆ ಎಂದಿಗೂ ಯಾವನೊಬ್ಬನಿಗೂ ದಾಸನಾಗಿರಬೇಕಾದ ಪ್ರಸಕ್ತಿಯೇ ಇಲ್ಲ. ಇದಕ್ಕೆ ಹಿಂದಿನವರಾರು ತಮ್ಮ ಕೋರಿಕೆಗಳ ತುದಿಯನ್ನು ಮುಟ್ಟಿದವರಿಲ್ಲ. ಮುಂದೆಯಾದರೂ ಎಂದಿಗೂ ಯಾರು ಅದರ ಕೊನೆಯನ್ನು ಕಾಣಲಾರರು. ಈಗ ನಾನು ಎಚ್ಚರಗೊಂಡೆನು, ನನ್ನ ಮನೋರಥಗಳೆಲ್ಲವನ್ನೂ ಬಿಟ್ಟೆನು. ಈಗ ನನಗೆ ವಿವೇಕವು ಹುಟ್ಟಿತು. ನಿಜವಾಗಿ ನನ್ನ ಹೃದಯವು ವಜ್ರಸಾರಮಯವಾಗಿ ಅತಿ ಕಠಿಣವಾದುದು. ಆಗಾಗ ಸಾವಿರಾರು ಅನರ್ಥಗಳನ್ನು ಅನುಭವಿಸಿಯೂ ಇನ್ನು ಭೇದಿಸಿ ಹೋಗಬಹುದಿತ್ತಲ್ಲವೇ?
ಎಲೈ ಕಾಮವೇ, ಇನ್ನು ಮೇಲೆ ನಿನ್ನನ್ನು ನಾನು ತೊರೆದು ಬಿಟ್ಟೆನು. ನಿನಗೆ ಪ್ರಿಯವಾದುದೆಲ್ಲವನ್ನು ನೀಗಿದೆನು. ನಿನ್ನನ್ನು ನಾನು ಎಷ್ಟೆಷ್ಟು ತೃಪ್ತಿಗೊಳಿಸುತ್ತಿದ್ದರೂ ನನ್ನ ಆತ್ಮಕ್ಕೆ ನೀನು ಯಾವ ಸುಖವನ್ನು ಕಾಣಿಸಲಿಲ್ಲ. ಎಲೈ ಕಾಮವೇ, ನಿನ್ನ ಮೂಲವನ್ನು ನಾನು ಬಲ್ಲೆನು. ನೀನು ಸಂಕಲ್ಪದಿಂದಲೇ ಹುಟ್ಟುವವನು. ಆ ಸಂಕಲ್ಪವನ್ನು ಹುಟ್ಟಿಸುವವನು ನಾನೇ. ಇನ್ನು ಮೇಲೆ ನಿನಗೆ ಕಾರಣವಾದ ಆ ಸಂಕಲ್ಪವನ್ನೇ ನಾನು ತೊರೆಯುವೆನು. ಆಗ ನೀನು ಸಮೂಲವಾಗಿ ನಾಶ ಹೊಂದುವೆ. ಧನಾಶೆಯಲ್ಲಿ ಸ್ವಲ್ಪವಾದರೂ ಸುಖವಿಲ್ಲ. ಧನವು ದೊರೆತಷ್ಟು ಅದರಿಂದ ಚಿಂತೆಯು ಮೇಲೆ ಮೇಲೆ ಹೆಚ್ಚುತ್ತಾ ಹೋಗುವುದು. ಧನವು ಲಭಿಸಿದ ಮೇಲೆ ಎಂದಾದರೂ ಅದು ಕೈಬಿಟ್ಟು ಹೋದರೆ ಮರಣಕ್ಕೆ ಸಮಾನವಾಗಿ ತೋರುವುದು. ಹಾಗೆ ಸಂಪಾದಿಸಿದ ಹಣವು ನಿಲ್ಲುವುದು ಸಂಶಯವೇ. ತನ್ನ ದೇಹವನ್ನೇ ಒಪ್ಪಿಸುವುದಾದರೂ ಅದು ದೊರೆಯದೆ ಹೋಗುವುದು. ಇದಕ್ಕಿಂತಲೂ ಅಧಿಕ ದುಃಖವಾದರೂ ಏನುಂಟು? ಕೋರಿದ ಹಣವು ದೊರೆತರೂ ಅದು ಮನುಷ್ಯನಿಗೆ ಅಷ್ಟರಲ್ಲಿ ತೃಪ್ತಿಯನ್ನುಂಟು ಮಾಡದು. ಇನ್ನೂ ಹೆಚ್ಚಾಗಿ ಬೇಕೆಂಬ ಆಸೆಯನ್ನು ಹೆಚ್ಚಿಸುವುದು. ನೀರನ್ನು ಕುಡಿದಷ್ಟು ದಾಹವು ಹೆಚ್ಚುವಂತೆ ಧನವನ್ನು ಸಂಪಾದಿಸಿಟ್ಟಷ್ಟು ಮೇಲೆ ಮೇಲೆ ಅದು ತೃಷ್ಣೆಯನ್ನು ಹೆಚ್ಚಿಸುವುದು. ಆಹಾ, ಈ ಧನಾಶೆ ಎಂಬುದು ನನ್ನನ್ನು ಗೋಳಾಡಿಸಿ ಕೆಡಿಸುವುದಕ್ಕಾಗಿಯೇ ಬಂದಿತು. ಈಗ ನನಗೆ ತಿಳುವಳಿಕೆ ಹುಟ್ಟಿತು. ನಾನು ಎಚ್ಚರಗೊಂಡೆನು. ಎಲೈ ಕಾಮವೇ, ಇನ್ನು ನೀನು ನನ್ನನ್ನು ಬಿಟ್ಟು ತೊಲಗು. ದೇಹರೂಪದಿಂದ ನನ್ನನ್ನು ಸೇರಿದ ಓ ಪಂಚಭೂತಗಳಿರ, ನೀವು ಮೊದಲಿದ್ದ ಕಡೆಗೆ ಹೋಗಿ ಸೇರಿರಿ, ಇಲ್ಲವೇ ಇದ್ದಲ್ಲಿ ಸುಖವಾಗಿರುತ್ತೀರಿ. ಕಾಮ ಲೋಭಗಳನ್ನೇ ಅನುಸರಿಸತಕ್ಕ ಮತ್ತು ರಜಸ್ತಮೋ ಗುಣಗಳಿಂದ ತುಂಬಿದ ನಿಮ್ಮೊಬ್ಬರಲ್ಲಿಯೂ ನನಗೆ ಪ್ರೀತಿಯಿಲ್ಲ. ನಿಮ್ಮೆಲ್ಲರನ್ನು ಬಿಟ್ಟ ನಾನು ಇನ್ನು ಮೇಲೆ ಸತ್ವಗುಣವನ್ನೇ ಹಿಡಿಯುವೆನು. ಇನ್ನು ಸಮಸ್ತ ಭೂತಗಳನ್ನು ನನ್ನ ದೇಹದಲ್ಲಿಯೂ ಮನಸ್ಸಿನಲ್ಲಿಯೂ ಇರುವಂತೆಯೇ ಭಾವಿಸಿ ನನ್ನನ್ನು ಹೇಗೋ ಹಾಗೆಯೇ ಪ್ರೀತಿಸುತ್ತಾ ಯೋಗದಲ್ಲಿ ಬುದ್ಧಿಯನ್ನು, ಶ್ರವಣಾದಿಗಳಲ್ಲಿ ಚಿತ್ತವನ್ನು, ಬ್ರಹ್ಮದಲ್ಲಿ ನನ್ನ ಮನಸ್ಸನ್ನು ನೆಲೆಗೊಳಿಸುವೆನು. ಎಲ್ಲದರಲ್ಲಿಯೂ ಸಂಘವನ್ನು ತೊರೆದು ಆಮೆಯ ರೂಪವಾದ ಮನಃಕಲ್ಮಶವನ್ನು ನೀಗಿಸಿ ಶಾಂತನಾಗಿರುವೆನು. ಎಲೈ ಕಾಮವೇ, ತಿರುಗಿ ನಿನಗೆ ನನ್ನನ್ನು ಇಂತಹ ದುಃಖಕ್ಕೆ ಈಡು ಮಾಡಲು ಅವಕಾಶ ಕೊಡದೆ ಸುಖದಿಂದಿರುವೆನು. ನಿನ್ನಿಂದ ನಾನು ಹೀಗೆ ಪೀಡಿಸಲ್ಪಡುತ್ತಿದ್ದರೆ ನನ್ನ ವಿಮುಕ್ತಿಗೆ ದಾರಿಯೇ ಇಲ್ಲ. ಎಲೈ ಕಾಮವೇ, ನೀನೇ ನನ್ನ ತೃಷ್ಣೆಗೂ ಶೋಕಕ್ಕೂ ಶ್ರಮಕ್ಕೂ ಉತ್ಪತ್ತಿ ಸ್ಥಾನವು. ಧನನಾಶದಿಂದ ಉಂಟಾಗತಕ್ಕ ದುಃಖವು ಎಷ್ಟು ಪ್ರಬಲವೆಂಬುದನ್ನು ಈಗ ನಾನು ತಿಳಿದೆನು. ಧನವನ್ನು ಕಳೆದುಕೊಂಡವನನ್ನು ಜ್ಞಾತಿಗಳು ಅವಮಾನಿಸುವರು, ಮಿತ್ರರು ನಿರಶನ ಮಾಡುವರು. ನಿರ್ಧನನಿಗೆ ಎಲ್ಲಿ ಹೋದರೂ ಅವಮಾನಗಳು ತಿರಸ್ಕಾರಗಳು ಉಂಟಾಗುವವಲ್ಲದೆ ಅವನಲ್ಲಿ ಅತಿ ಕಠಿಣ ದೋಷಗಳು ತಲೆದೋರುವವು. ಧನದಿಂದ ಉಂಟಾಗತಕ್ಕ ಅಲ್ಪ ಸುಖವಾದರೂ ದುಃಖ ಮಿಶ್ರವಾದುದೇ. ಧನವುಳ್ಳವನೆಂದು ತಿಳಿದಾಗ ಎಲ್ಲರೂ ಬಂದು ಪೀಡಿಸುವರು, ಹೊಡೆಯುವರು.
ನಾನಾ ಬಗೆಯಿಂದ ಹಿಂಸಿಸುವರು, ಹೆದರಿಸುವರು. ಹಣದಾಸೆ ಎಂಬುದು ಯಾವಾಗಲೂ ದುಃಖ ಪ್ರಚುರವೆಂಬುದು ಬಹುಕಾಲಕ್ಕೆ ಈಗ ನನಗೆ ಚೆನ್ನಾಗಿ ತಿಳಿಯಿತು. ಎಲೈ ಕಾಮವೇ, ನಿನಗೆ ಯಾವುದರಲ್ಲಿಯಾದರೂ ಸ್ವಲ್ಪ ಅವಕಾಶ ಕೊಟ್ಟರೆ ಅದರ ಹಿಂದೆಯೇ ನನ್ನನ್ನು ಎಳೆದುಕೊಂಡು ಹೋಗುವೆ. ನಿಜಾಂಶವನ್ನು ನೀನು ತಿಳಿಯಲಾರೆ, ಕೇವಲ ಬಾಲಕನಂತೆ ಪ್ರವರ್ತಿಸುವೆ. ನಿನ್ನನ್ನು ತೃಪ್ತಿಗೊಳಿಸುವುದು ಕಷ್ಟವು. ಅಗ್ನಿಯಂತೆ ನಿನ್ನನ್ನು ಎಷ್ಟೆಷ್ಟು ತೃಪ್ತಿಗೊಳಿಸಿದರೆ ಅಷ್ಟಷ್ಟು ಹೆಚ್ಚಾಗಿ ಉರಿಯುತ್ತಿರುವೆಯೇ ಹೊರತು ಶಾಂತನಾಗುವುದಿಲ್ಲ. ನೀನು ಯಾವುದಾದರೂ ಒಂದನ್ನು ಕೋರಿದರೆ ಅದು ಸುಲಭವೇ ದುರ್ಲಭವೇ ಎಂಬುದನ್ನು ತಿಳಿಯುವುದಿಲ್ಲ. ನೀನು ಪಾತಾಳದಂತೆ ಎಷ್ಟೆಷ್ಟು ತುಂಬಿದರೂ ತುಂಬುವವನಲ್ಲ. ನನ್ನನ್ನು ನೀನು ದುಃಖದಲ್ಲಿ ತಗಲಿಸುವುದಕ್ಕಾಗಿಯೇ ನಿರೀಕ್ಷಿಸುತ್ತಿರುವೆ. ಇನ್ನು ಮೇಲೆ ತಿರುಗಿ ನೀನು ನನ್ನನ್ನು ಹಿಡಿಯಲಾರೆ. ಈಗಿನ ದ್ರವ್ಯ ನಾಶವೇ ನನ್ನ ಸಂಪೂರ್ಣ ವಿರಕ್ತಿಗೆ ಕಾರಣವಾಯಿತು. ಇನ್ನು ನಾನು ಕಾಮಗಳನ್ನು ಮನಸ್ಸಿನಿಂದಲೂ ಎಣಿಸುವವನಲ್ಲ. ನಾನು ಇದುವರೆಗೆ ನಿನ್ನಿಂದ ಅನೇಕ ಕಷ್ಟಗಳನ್ನು ಸಹಿಸಿದೆನು. ಮೊದಲಿನಂತೆ ಈಗಲೂ ನಾನು ಬುದ್ಧಿಹೀನನಾಗಿರುವೆನೆಂದು ಎಣಿಸಬೇಡ. ನಾನು ಗಳಿಸಿದ ಧನವೆಲ್ಲ ಹೋದುದರಿಂದ ಈಗ ವಿರಕ್ತಿಯನ್ನು ಹೊಂದಿ ಸುಖವಾಗಿ ನಿದ್ರಿಸಬಲ್ಲೆನು. ನನ್ನ ಮನಸ್ಸಿನ ಎಲ್ಲ ಕಾಮಗಳನ್ನು ಬಿಟ್ಟೆನು. ಮೂಗುದಾರವನ್ನು ಬಿಗಿದ ಎತ್ತಿನಂತೆ ನೀನು ನನ್ನನ್ನು ಇನ್ನು ಮೇಲೆ ಭಾವಿಸಬೇಡ. ಹಿಂದೆ ನೀನು ನನ್ನನ್ನು ಆಡಿಸುತ್ತಿದ್ದಂತೆ ನಿನ್ನ ಇಷ್ಟ ಬಂದ ಹಾಗೆ ನನ್ನನ್ನು ಆಡಿಸಲಾರೆ. ನಾನು ನಿನ್ನನ್ನು ತೊರೆದನಾದುದರಿಂದ ಇನ್ನು ಮೇಲೆ ನಾನು ನನ್ನನ್ನು ಹಿಂಸಿಸಿದವರನ್ನು ಪ್ರತಿಯಾಗಿ ಹಿಂಸಿಸಲಾರೆನು. ಬೈದವರನ್ನು ಬೈಯಲಾರೆನು. ನನ್ನನ್ನು ಹೊಡೆದವರನ್ನು ಮನ್ನಿಸುವೆನು. ನನ್ನನ್ನು ಬೈದವರಿಗೂ ಪ್ರಿಯವನ್ನು ನುಡಿಯುವೆನೇ ಹೊರತು ಬೇರೆಯವರ ಅಪ್ರಿಯ ವಾಕ್ಯವನ್ನು ಮನಸ್ಸಿಗೆ ತಂದುಕೊಳ್ಳುವವನಲ್ಲ. ಯಾವಾಗಲೂ ತೃಪ್ತನಾಗಿ ಇಂದ್ರಿಯಗಳನ್ನು ಅಡಗಿಸಿ ಇದ್ದುದರಲ್ಲಿ ಜೀವನ ಮಾಡುತ್ತಾ ಕಾಲವನ್ನು ಕಳೆಯುವೆನು. ಎಲೈ ಕಾಮವೇ, ನನಗೆ ಶತ್ರುವಾದ ನಿನ್ನ ಕೋರಿಕೆಯನ್ನು ಇನ್ನು ಮೇಲೆ ನಾನು ಈಡೇರಿಸುವೆನೆಂದು ತಿಳಿಯಬೇಡ. ಎಲೈ ಕಾಮವೇ, ಇನ್ನು ನಾನು ವಿರಕ್ತಿ, ಶಾಂತಿ, ಸತ್ಯ, ದಮ, ಕ್ಷಮೆ, ಸರ್ವಭೂತ ದಯೆ ಈ ಗುಣಗಳನ್ನೇ ಮರೆಹೊಕ್ಕಿರುವುದಾಗಿ ತಿಳಿ. ಈ ಗುಣಗಳ ಆಶ್ರಯದಿಂದ ಮುಕ್ತಿ ಮಾರ್ಗದಲ್ಲಿ ಹೋಗುತ್ತಿರುವ ನನ್ನನ್ನು ಕಾಮವಾಗಲಿ, ಲೋಭವಾಗಲಿ, ತೃಷ್ಣೆಯಾಗಲಿ, ಕಾರ್ಪಣ್ಯವಾಗಲಿ ಮುಟ್ಟಲಾರದು. ಈಗ ನಾನು ಕಾಮ, ಕ್ರೋಧ, ಲೋಭ, ಕಾಠಿಣ್ಯಗಳನ್ನೆಲ್ಲ ನೀಗಿ ಸತ್ವ ಒಂದರಲ್ಲಿಯೇ ನೆಲೆಗೊಂಡಿರುವೆನು. ಇನ್ನು ಮೇಲೆ ನಾನು ಬುದ್ಧಿಗೆಟ್ಟು ಲೋಭಕ್ಕೊಳಗಾಗಿ ದುಃಖವನ್ನು ತಂದುಕೊಳ್ಳುವವನಲ್ಲ. ಮನುಷ್ಯನು ಕಾಮವನ್ನು ಬಿಡುತ್ತಾ ಬಂದ ಹಾಗೆಲ್ಲ ಸುಖವನ್ನು ಹೆಚ್ಚಿಸಿಕೊಳ್ಳುವನು. ಕಾಮವಶನಾದವನು ಯಾವಾಗಲೂ ದುಃಖವನ್ನೇ ಹೆಚ್ಚಿಸಿಕೊಳ್ಳುವನು. ಕಾಮಕ್ಕೆ ಸಂಬಂಧಪಟ್ಟುದೆಲ್ಲವೂ ರಜೋಗುಣ ಸಂಬಂಧವಾದುದೇ. ಅದೆಲ್ಲವೂ ತ್ಯಾಜ್ಯವು. ದುಃಖ, ಲಜ್ಜೆ ಇಲ್ಲದಿರುವುದು, ಅತೃಪ್ತಿ ಇವೆಲ್ಲವೂ ಕಾಮ ಕ್ರೋಧಗಳಿಂದಲೇ ಹುಟ್ಟುವವು.
ಆಹಾ, ಈಗ ನಾನು ಕಾಮವನ್ನು ಬಿಟ್ಟುದರಿಂದ ತೀವ್ರವಾದ ಬೇಸಿಗೆಯಲ್ಲಿ ತಂಪಾದ ನೀರಿನ ಮಡುವನ್ನು ಪ್ರವೇಶಿಸಿದಂತೆ ಬ್ರಹ್ಮನಲ್ಲಿ ಪ್ರವೇಶಿಸಿದೆನು. ಕರ್ಮಗಳನ್ನು ಮುರಿದೆನು, ದುಃಖಗಳನ್ನು ನೀಗಿದೆನು, ಕೇವಲ ಸುಖದಲ್ಲಿ ಇರುವೆನು. ಲೋಕದಲ್ಲಿ ಕಾಮದಿಂದ ಲಭಿಸುವ ಸುಖವಾಗಲಿ, ದೇವಲೋಕದ ಮಹಾ ಸುಖವಾಗಲಿ, ತೃಷ್ಣೆಯನ್ನು ನೀಗುವುದರಿಂದ ಉಂಟಾಗುವ ಸುಖದಲ್ಲಿ ಒಂದು ಕಲಾಮಾತ್ರಕ್ಕೂ ಸಾಟಿಯಾಗಲಾರದು. ಕ್ಷುತ್ಪಿಪಾಸಾದಿ ಷಡೂರ್ಮಿಗಳೊಡನೆ ಏಳನೆಯದಾದ ಕಾಮವೆಂಬ ಶತ್ರುವನ್ನು ಕೊಂದು ಈಗ ನಾನು ಅವಧ್ಯವಾದ ಬ್ರಹ್ಮಪುರಿಯನ್ನು ಸೇರಿ ಅಲ್ಲಿ ರಾಜನಂತೆ ಸುಖದಿಂದಿರುವೆನು ಎಂದನು. ಓ ಧರ್ಮರಾಜ, ಮಂಕಿ ಎಂಬ ಬ್ರಾಹ್ಮಣನು ಈ ವೈರಾಗ್ಯ ಬುದ್ಧಿಯನ್ನು ಹಿಡಿದು ಎಲ್ಲದರಲ್ಲಿಯೂ ನಿರ್ವೇದ ಹೊಂದಿ ಸಮಸ್ತ ಕಾಮಗಳನ್ನು ತೊರೆದು ಮಹಾ ಸುಖವೆನಿಸಿದ ಬ್ರಹ್ಮವನ್ನು ಪಡೆದನು. ಆತನಿಗೆ ತನ್ನ ಎರಡು ಹೋರಿಗಳನ್ನು ಕಳೆದುಕೊಂಡುದೇ ಮೂಲವಾಗಿ ವೈರಾಗ್ಯವು ಹುಟ್ಟಿ ಅದರಿಂದ ಅಮೃತತ್ವವನ್ನು ಪಡೆದನು. ಕಾಮವನ್ನು ಮೂಲೋತ್ಪಾಟನ ಮಾಡಿದುದರಿಂದಲೇ ಅವನು ಅಂತಹ ಉತ್ತಮ ಗತಿಯನ್ನು ಹೊಂದುವಂತಾಯಿತು. ಇವೇ ವಿಷಯದಲ್ಲಿ ವಿದೇಹರಾಜನಾದ ಜನಕನು ಶಾಂತಿಯನ್ನು ಹಿಡಿದು ಮೋಕ್ಷ ದೃಷ್ಟಿಯಿಂದ ಹಾಡಿದ ಗೀತೆಯನ್ನು ಉದಾಹರಿಸುವರು. ಈ ಗೀತಾರ್ಥವೇನೆಂದರೆ, ನನ್ನ ಧನವಾದರೂ ಅಪಾರವಾಗಿರುವುದು, ಯಾವುದೊಂದು ನನ್ನದಲ್ಲ. ಈ ಮಿಥಿಲಾ ಪಟ್ಟಣವೇ ಪೂರ್ಣವಾಗಿ ದಗ್ಧವಾದರೂ ನನ್ನದೊಂದು ದಗ್ಧವಾಗುವ ಹಾಗಿಲ್ಲ ಎಂದನು. ಇದೇ ನಿರ್ವೇದ ವಿಷಯದಲ್ಲಿ ಬೋಧ್ಯನೆಂಬುವನು ಹೇಳಿದ ಮಾತುಗಳನ್ನು ಉದಾಹರಿಸುವರು. ಅದನ್ನು ತಿಳಿಸುವೆನು ಕೇಳು. ಒಮ್ಮೆ ಯಯಾತಿ ರಾಜನು ಶಾಂತನು ಶಾಸ್ತ್ರವಿದನು ಆದ ಬೋಧ್ಯನೆಂಬ ಋಷಿಯನ್ನು ನೋಡಿ, ಓ ಮಹಾಪ್ರಾಜ್ಞ, ನನಗೂ ಶಾಂತಿಯನ್ನು ಕುರಿತು ಉಪದೇಶಿಸಬೇಕು. ನೀನು ಯಾವ ಬುದ್ಧಿಯಿಂದ ಶಾಂತಿಯನ್ನು ಹಿಡಿದು ಹೀಗೆ ಸುಖವನ್ನು ಹೊಂದಿರುವೆಯೋ ಅದನ್ನು ನನಗೆ ತಿಳಿಸು ಎನ್ನಲು ಬೋಧ್ಯನು, ಓ ಮಹಾರಾಜ, ನಾನು ಪರರ ಉಪದೇಶದಂತೆ ವರ್ತಿಸುವೆನೇ ಹೊರತು ಬೇರೆ ಯಾರಿಗೂ ಯಾವಾಗಲೂ ಕಟ್ಟು ಕಟ್ಟಲೆಗಳನ್ನು ಉಪದೇಶಿಸತಕ್ಕವನಲ್ಲ. ನೀನು ಅದರ ಅಭಿಪ್ರಾಯವನ್ನು ತಿಳಿದು ಅದರಂತೆ ನಡೆಯಬಹುದು. ಪಿಂಗಳೆ ಎಂಬ ವೇಶ್ಯೆ, ಕುರರ ಪಕ್ಷಿ, ಹಾವು, ಕಾಡು ದುಂಬಿ, ಬಾಣಗಾರನು, ಕುಮಾರಿ ಎಂಬಿ 6 ಮಂದಿಯು ನನಗೆ ಗುರುಗಳು. ರಾಜ, ಆಶೆ ಎಂಬುದು ಬಹಳ ಪ್ರಬಲವಾದುದು, ಮನಸ್ಸನ್ನು ಕಲಗಿಸುವುದು. ಆಶಾ ತ್ಯಾಗವೇ ಪರಮ ಸುಖವು. ಆಶಾ ತ್ಯಾಗದಿಂದಲೇ ಪಿಂಗಳೆಯು ನಿದ್ರಿಸುವಂತಾಯಿತು. ನನಗೆ ಇದೊಂದು ಉಪದೇಶವು. ಒಂದು ಕುರರ ಪಕ್ಷಿಯು ಬಾಯಲ್ಲಿ ಮಾಂಸದ ತುಂಡನ್ನು ಕಚ್ಚಿಕೊಂಡಿದ್ದವರೆಗೆ ಮಾಂಸದಾಸೆಯಿಂದ ಅದನ್ನು ಹಲವರು ಕೊಲ್ಲಲು ಬಂದರು. ಕುರರವು ಆ ಮಾಂಸವನ್ನು ಬಿಟ್ಟೊಡನೆಯೇ ಅದಕ್ಕೆ ಆ ಅಪಾಯವು ತಪ್ಪಿ ಅದು ಸುಖದಿಂದ ವೃದ್ಧಿ ಹೊಂದಿತು. ಇದರಂತೆ ಮನೆ ಮಠ ಮುಂತಾದವನ್ನು ತನ್ನದೂ ಎಂಬ ಆಶೆಯಿಂದ ಇಟ್ಟುಕೊಳ್ಳುವುದು ಕಷ್ಟಕ್ಕೆ ಹೊರತು ಸುಖಕ್ಕಲ್ಲ.
ಇದು ಎರಡನೆಯದು. ಹಾವು ಮತ್ತೊಬ್ಬರು ಕಟ್ಟಿದ ಗೃಹದಲ್ಲಿ ಪ್ರವೇಶಿಸಿ ತಾನು ಸುಖದಿಂದ ಇರುವುದು. ಅದಕ್ಕೆ ತನ್ನದು ಎಂಬ ಮಮತೆಗೆ ಅವಕಾಶವಿಲ್ಲ. ಮುನಿಗಳು ಭಿಕ್ಷಾವೃತ್ತಿಯನ್ನು ಹಿಡಿದು ಯಾವ ಪ್ರಾಣಿಗೂ ದ್ರೋಹ ಮಾಡದೆ, ತಾವು ಇತರ ಪ್ರಾಣಿಗಳ ದ್ರೋಹಕ್ಕೂ ಅವಕಾಶ ಕೊಡದೆ ಕಾಡು ದುಂಬಿಗಳಂತೆ ಸುಖವಾಗಿ ಜೀವಿಸುವರು. ಅಂತಹ ದುಂಬಿಯು ಎಲ್ಲ ಹೂಗಳಿಂದ ಸಾರವನ್ನು ಗ್ರಹಿಸುವ ಹಾಗೆ ಧೀಮಂತನಾದ ಪುರುಷನು ಅಲ್ಪವಾಗಿರಲಿ ಮಹತ್ತಾಗಿರಲಿ ಎಲ್ಲ ಶಾಸ್ತ್ರಗಳಿಂದ ಸಾರವನ್ನು ಗ್ರಹಿಸಬೇಕು. ಬಾಣಗಾರನು ತನ್ನ ಬಾಣದಲ್ಲಿ ಮನಸ್ಸನ್ನು ತಗುಲಿಸಿದ್ದಾಗ ತನ್ನ ಸಮೀಪದಲ್ಲಿ ಮಹಾರಾಜನು ಹೋಗುವುದನ್ನು ಅರಿಯಲಾರನು. ಕುಮಾರಿ ಎಂಬ ಒಬ್ಬ ಕನ್ಯೆಯು ತನ್ನ ಕೈಯಲ್ಲಿದ್ದ ನಾಲ್ಕಾರು ಕಡಗಗಳಲ್ಲಿ ಎಲ್ಲವನ್ನು ಕಳಚಿ ಕೈಗೆ ಒಂದರಂತೆ ಉಳಿಸಿಕೊಂಡು ನಿಶ್ಶಬ್ದವಾಗಿ ತನ್ನ ಕೆಲಸವನ್ನು ಮಾಡತೊಡಗಿದಳು. ಅದರಿಂದ ಅನೇಕರು ಸೇರಿದ ಕಡೆಯಲ್ಲಿ ವಾದಗಳುಂಟಾಗುವವು. ಇಬ್ಬರು ಸೇರಿದಾಗಲೂ ಮಾತಾಡದೆ ಸುಮ್ಮನಿರಲಾರರು. ಏಕಾಕಿಯಾಗಿದ್ದಾಗ ಕಲಹಕ್ಕೇನು ಅವಕಾಶವಿಲ್ಲದೆ ಶಾಂತವಾಗಿರಬಹುದು ಎಂಬುದನ್ನು ತಿಳಿದುಕೊಂಡೆನು. ಹೀಗೆ ಮೇಲೆ ಹೇಳಿದ 6 ಮಂದಿಯು ನನಗೆ ಗುರು ಅಂದರೆ ಮಾರ್ಗದರ್ಶಿಗಳಾದರು ಎಂದನು. ಇದು 176ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.